ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 38ನೇ ಕಾರ್ಯಕ್ರಮದಲ್ಲಿ ಮಾದಾರ ಚೆನ್ನಯ್ಯನವರ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ವಿಜಯಕುಮಾರ್ ಎಚ್ ವಿಶ್ವಮಾನವ, ಸಹ ಪ್ರಾಧ್ಯಾಪಕರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾನಿಲಯ, ಕಲಬುರಗಿ.
ನೆಲದ ಬೊಂಬೆಯ ಮಾಡಿ ಜಲದ ಬಣ್ಣವ ನುಡಿಸಿ, ಹಲವು ಪರಿಯಾಶ್ರಮದಲ್ಲಿ ಉಲಿವ ಗೆಜ್ಜೆಯ ಕಟ್ಟಿ, ವಾಯುವ ನಲನ ಸಂಚಕ್ಕೆ ಅರಳೆಲೆಯ ಶೃಂಗಾರವ ಮಾಡಿ, ಆಡಿಸುವ ಯಂತ್ರವಾಹಕನಾರೋ, ಆಡಿಸುವ ಯಂತ್ರವಾಹಕನಾರೋ, ಆಡಿಸುವ ಯಂತ್ರವಾಹಕನಾರೋ, ಬಯಲ ಕಂಬಕ್ಕೆ ತಂದು ಸಯವೆಂದು ಪರವ ನೆಲೆಗೊಳಿಸಿದಡೆ, ಸಯವದ್ವಯವಾಯಿತು ಏನೆಂಬೆ ಗುಹೇಶ್ವರ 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 ಗುಹೇಶ್ವರ.
ನಡೆ ಚೆನ್ನ, ನುಡಿ ಚೆನ್ನ, ಎಲ್ಲಿ ನೋಡಿದಡಲ್ಲಿ ಚೆನ್ನ, ಪ್ರಥಮರೊಳಗೆ ಚೆನ್ನ, ಪುರಾತನರೊಳಗೆ ಚೆನ್ನ, ಸವಿನೋಡಿ ಅಂಬಲಿ ರುಚಿಯಾಯಿತೆಂದು ಕೂಡಲ ಸಂಗಮ ದೇವಂಗೆ ಬೇಕೆಂದು ಕೈಗೆದಗಿ ನಮ್ಮ ಚೆನ್ನ.
ಶರಣರ ಜನನ ವೃತ್ತಾಂತ ಕುರಿತಂತೆ ನಿಖರವಾದ ದಾಖಲೆಗಳಿಲ್ಲ. ಅವರಾದರೂ ಕೂಡ ತಮ್ಮ ವಚನಗಳಲ್ಲಿ ವ್ಯಕ್ತಿಗತ ವಿಚಾರ ಕುರಿತಂತೆ ಏನನ್ನೂ ಹೇಳಿಕೊಂಡಿಲ್ಲ. ಹೀಗಾಗಿ ಯಾವುದೇ ಶರಣರ ಪೂರ್ಣ ಇತಿವೃತ್ತಿಯನ್ನು ಕಟ್ಟಿಕೊಡಲು ಸಾಧ್ಯವಾಗುವುದಿಲ್ಲ. ಇದ್ದ ಆಧಾರಗಳನ್ನೇ ಕ್ರೋಢೀಕರಿಸಿ ಕೆಲ ಸಂಗತಿಗಳನ್ನು ಹೇಳಲು ಮಾತ್ರ ಸಾಧ್ಯವಾಗುತ್ತದೆ. ಮಾದಾರ ಚೆನ್ನಯ್ಯ ಬಸವಪೂರ್ವ ಯುಗದ ಶರಣನೆಂಬುದು ಈಗಾಗಲೇ ಸ್ಪಷ್ಟವಾದ ಸಂಗತಿಯಾಗಿದೆ. ಆದರೆ ಮಾದಾರ ಚೆನ್ನಯ್ಯರೆಂಬುವವರು ಇಬ್ಬರೇ ಅಥವಾ ಒಬ್ಬರೇ ಎಂಬುವುದರ ಬಗೆಗೆ ಚರ್ಚೆಗಳು ನಡೆದಿವೆ. ಈ ವಿಷಯವನ್ನು ಮೊದಲು ಸ್ಪಷ್ಟಪಡಿಸಿಕೊಂಡರೆ ನಾವು ಯಾವ ಚೆನ್ನಯ್ಯನನ್ನು ಕುರಿತು ಮಾತನಾಡುತ್ತಿದ್ದೇವೆ ಎಂಬುದು ಖಚಿತವಾಗುತ್ತದೆ. ಮಾದಾರ ಚೆನ್ನಯ್ಯ ಇಬ್ಬರೆಂದು ಹೇಳಬಹುದು. ವಚನಕಾರ ಚೆನ್ನಯ್ಯ ಬಸವಣ್ಣನ ಹಿರಿಯ ಸಮಕಾಲೀನ, ಕಲ್ಯಾಣದಲ್ಲಿದ್ದವನು, ಚರ್ಮ ಹದ ಮಾಡುವವನು. ಕರಿಕಾಲ ಚೋಳನ ಸಮಕಾಲೀನನಾದ ಮಾದಾರ ಚೆನ್ನಯ್ಯನು 11ನೇ ಶತಮಾನದ ಮಧ್ಯಭಾಗದಲ್ಲಿ ತಮಿಳುನಾಡಿನಲ್ಲಿ ಹುಲ್ಲು ತರುವ ಕಾಯಕ ನಡೆಸುತ್ತಿದ್ದವನು. ಇಬ್ಬರೂ ಭಿನ್ನ ವ್ಯಕ್ತಿಗಳು ಎಂಬುವುದರಲ್ಲಿ ಸಂದೇಹವಿಲ್ಲವೆಂದು ಡಾಕ್ಟರ್ ಎಸ್ ವಿದ್ಯಾಶಂಕರ್ ಅಭಿಪ್ರಾಯಪಟ್ಟಿದ್ದಾರೆ. ಮಾದಾರ ಚೆನ್ನಯ್ಯ 1110ರಿಂದ 30ರ ಒಳಗೆ ಇದ್ದಿರಬಹುದೆಂದು ಡಾಕ್ಟರ್ ಎಂ ಚಿದಾನಂದ ಮೂರ್ತಿಯವರು ಹೇಳಿದ್ದಾರೆ. ಈತ ಸುಮಾರು ಕ್ರಿಸ್ತಶಕ 1040ಕ್ಕಿಂತ ಈಚೆಗೆ ಕ್ರಿಸ್ತಶಕ 1120ರ ತರುವಾಯ ಕೆಲ ವರ್ಷಗಳು ಬಾಳಿರಬೇಕೆಂದು ಕೂಡ ಅವರು ಅಭಿಪ್ರಾಯಿಸಿದ್ದಾರೆ. ಶಾಂತರಸರ ಈ ಹೇಳಿಕೆಯು ಮತ್ತು ಈತನ ಕಾಲ ಸುಮಾರು 130 ಎಂದು ಸಾಹಿತ್ಯ ಚರಿತ್ರೆಗಳು ಹೇಳುತ್ತಿವೆ. ಹೀಗೆ ಬೇರೆ ಬೇರೆ ಅಭಿಪ್ರಾಯಗಳು ಚೆನ್ನಯ್ಯನ ಜನನ ವೃತ್ತಾಂತವನ್ನು ಕುರಿತು ಈಗಾಗಲೇ ಪ್ರಕಟವಾಗಿವೆ. ಡಾಕ್ಟರ್ ಎಸ್ ವಿದ್ಯಾಶಂಕರ್ ಅವರ ಅಭಿಪ್ರಾಯವನ್ನು ನಿರಾಕರಿಸುವುದರ ಮೂಲಕ ನನ್ನ ವಾದವನ್ನು ಆರಂಭಿಸುತ್ತೇನೆ. ಮಾದಾರ ಚೆನ್ನಯ್ಯರೆಂಬುವವರು ಇಬ್ಬರಿರಲಿಲ್ಲವೆಂಬುದು ನನ್ನ ಸ್ಪಷ್ಟ ಅಭಿಪ್ರಾಯವಾಗಿದೆ. ತಮಿಳುನಾಡಿನ ಕರಿಕಾಲ ಚೋಳನಲ್ಲಿದ್ದ ಮಾದಾರ ಚೆನ್ನಯ್ಯನೇ ನಮ್ಮ ವಚನಕಾರ ಮಾದಾರ ಚೆನ್ನಯ್ಯನಾಗಿದ್ದಾನೆ ಎಂದು ಒಂದು ವೇಳೆ ಆ ಚೆನ್ನಯ್ಯ ಬೇರೆಯಾಗಿದ್ದರೆ ಆತನ ಹೆಸರು 63 ಪುರಾತನರ ಪಟ್ಟಿಯಲ್ಲಿ ಸೇರುತ್ತಿತ್ತು. 63 ಪುರಾತನರ ಪಟ್ಟಿಯಲ್ಲಿ ಮಾದಾರ ಚೆನ್ನಯ್ಯನ ಹೆಸರು ಇಲ್ಲ. ನಂದನ ನಾಯನಾರ್ ಮೊದಲಾದಂಥ ಅಸ್ಪೃಶ್ಯ ಜನಾಂಗದಿಂದ ಬಂದ ಶರಣರು ಈಗಾಗಲೇ 63 ಪುರಾತನರ ಸಾಲಿನಲ್ಲಿ ಸ್ಥಾನ ಪಡೆದಿದ್ದಾರೆ. ಕರಿಕಾಲ ಚೋಳನ ಅರಸನಲ್ಲಿ ಕಂಪಣದ ಹುಲ್ಲು ತರುವ ಕಾಯಕದ ಮಾದಾರ ಚೆನ್ನಯ್ಯ ಬೇರೆ, ಮೆಟ್ಟು ಹೊಲಿಯುವ ವೃತ್ತಿಯ ಮಾದಾರ ಚೆನ್ನಯ್ಯ ಬೇರೆ ಎಂದು ಡಾಕ್ಟರ್ ವಿದ್ಯಾಶಂಕರ್ ಹೇಳಿರುವುದು ಸಮಂಜಸವಲ್ಲ ಎನ್ನುವುದು ನನ್ನ ಅಭಿಪ್ರಾಯವಾಗಿದೆ. ತಮಿಳುನಾಡಿನ ಕನ್ನಡ ನಾಡಿನ ಗಡಿಪ್ರದೇಶದಲ್ಲಿಯೇ ಚೆನ್ನಯ್ಯ ಜನಿಸಿರಬಹುದಾಗಿದೆ.
ಕನ್ನಡ ನಾಡಿನಲ್ಲಿಯೇ ತನ್ನ ವಂಶ ಪಾರಂಪರಿಕರು ವೃತ್ತಿ ಜೀವನವನ್ನ ಪ್ರಾರಂಭಿಸಿದ ಚೆನ್ನಯ್ಯ ಕ್ರಿಸ್ತಶಕ 1070ರ ಸುಮಾರಿಗೆ ತಮಿಳುನಾಡಿಗೆ ಕಂಚೀಪುರಂ ಪಟ್ಟಣಕ್ಕೆ ಹೋಗಿ ಕರಿಕಾಲ ಚೋಳನಲ್ಲಿ ಹುಲ್ಲು ತರುವ ವೃತ್ತಿಯನ್ನ ಕೈಗೊಂಡಿರಬಹುದಾಗಿದೆ. ಈ ನಿರ್ಣಯಕ್ಕೆ ಮುಖ್ಯ ಆಧಾರಗಳೇನೆಂದರೆ ಚೆನ್ನಯ್ಯನೆಂಬ ಹೆಸರಿನ ತಮಿಳುನಾಡಿನಲ್ಲಿ ಇರಲು ಸಾಧ್ಯವಿಲ್ಲ. ಅಯ್ಯ, ಅಪ್ಪ, ಅಣ್ಣನೆಂಬ ಹೆಸರುಗಳು ಕನ್ನಡ ನಾಡಿನ ಉತ್ಪತ್ತಿಗಳಾಗಿದೆ ಎಂಬುದಕ್ಕೆ ಅನೇಕ ಸಾಕ್ಷಿಗಳು ಸಿಗುತ್ತಾ ಹೋಗುತ್ತವೆ. ತಮಿಳುನಾಡಿನ ಗಡಿಗೆ ಹೊಂದಿಕೊಂಡಿರುವ ಕನ್ನಡ ನಾಡಿನ ಸ್ಥಳವೊಂದರಲ್ಲಿ ಮಾದಾರ ಚೆನ್ನಯ್ಯನ ಕುಟುಂಬ ಇರಬಹುದು. ಅಲ್ಲಿ ಚೆನ್ನಯ್ಯನೂ ಕೂಡ ಜನಿಸಿರಬಹುದು. 63 ಪುರಾತನರ ಪ್ರಭಾವದ ಹಿನ್ನೆಲೆಯಲ್ಲಿ ಗುಪ್ತ ಭಕ್ತನಾಗಿ ಬೆಳೆದಿರಬೇಕು. ಪ್ರೌಢಾವಸ್ಥೆಗೆ ಬಂದು ವಚನ ರಚನೆ ಮಾಡಿದ ನಂತರ ಉದ್ಯೋಗವನ್ನರಸಿ ಕಾಂಚೀಪಟ್ಟಣಕ್ಕೆ ಹೋಗಿರಬೇಕು. ಆದ್ದರಿಂದ ಚೆನ್ನಯ್ಯರೆಂಬುವವರು ಇಬ್ಬರಲ್ಲ, ಒಬ್ಬರೆಂಬುವುದು ಪ್ರಾರಂಭದಲ್ಲಿಯೇ ಸ್ಪಷ್ಟಪಡಿಸಿಕೊಳ್ಳಬೇಕಾದಂಥ ಮಾಹಿತಿಯಾಗಿದ್ದರಿಂದ ಈ ಎಲ್ಲ ಸಾಕ್ಷ್ಯಾಧಾರಗಳನ್ನು ತಮ್ಮ ಬಳಿ ಹಂಚಿಕೊಳ್ಳುತ್ತಿದ್ದೇನೆ. ಮಾದಾರ ಚೆನ್ನಯ್ಯ ಅವನ ಜನನ ಮತ್ತು ಜೀವನ ವೃತ್ತಾಂತವನ್ನು ತಿಳಿದುಕೊಳ್ಳಲು ಕೆಲವು ಆಕಾರಗಳು ನಮಗೆ ದೊರೆಯುತ್ತವೆ. ಆದರೆ ಅವು ಪೂರ್ಣ ಆಕಾರಗಳಲ್ಲ. ಚೆನ್ನ ಎಂದು ಹೆಸರಿಡುವ ಎರಡು ಶಾಸನಗಳು ನಮಗೆ ದೊರಕಿವೆ. ಕ್ರಿಸ್ತಶಕ 1279ರ ಕಲ್ಲದೇವಪುರದ ಶಾಸನ ಹಾಗೂ ಕ್ರಿಸ್ತಶಕ 1200ರ ಅಲ್ಬೂರು ಶಾಸನಗಳಲ್ಲಿ ಚೆನ್ನಯ್ಯನ ಹೆಸರು ಕಾಣಿಸಿಕೊಂಡಿದೆ. ಚೆನ್ನಯ್ಯನ ಬಗೆಗೆ ದೊರಕಿರುವ ಪ್ರಮುಖ ಕೃತಿಗಳೆಂದರೆ ಹರಿಹರನ ಮಾದಾರ ಚೆನ್ನಯ್ಯ ಮಹಾತ್ಮೆ ಎಂಬ ರಗಳೆ. ಇಲ್ಲಿ ಬರುವ ಕರಿಕಾಲ ಚೋಳನೆಂಬ ಅರಸನನ್ನ ಕುರಿತಂತೆ ಹಲವು ಕೃತಿಗಳಲ್ಲಿ ಉಲ್ಲೇಖಗಳಿವೆ. ತೆಲುಗಿನ ಪಾಲ್ಕುರಿಕೆ ಸೋಮನಾಥ ಬರೆದ ಬಸವ ಪುರಾಣಮು ಹಾಗೂ ಪಂಡಿತಾರಾಧ್ಯ ಚರಿತ್ರೆಗಳಲ್ಲಿ ಕರಿಕಾಲ ಚೋಳನ ಮತ್ತು ಚೆನ್ನಯ್ಯನಿಗೆ ಸಂಬಂಧಿಸಿದ ಕೆಲವು ಮಾಹಿತಿಗಳು ಪ್ರಾಸಂಗಿಕವಾಗಿ ಪ್ರಕಟವಾಗಿವೆ. ಶಿವನು ಸತತವಾಗಿ 7 ದಿವಸ ಕರಿಕಾಲ ಚೋಳನಿಗೆ ಹೊನ್ನಿನ ಮಳೆ ಕರೆದು ವಿಷಯ ಹಾಗೂ ಶಿವನು ಪುಟ್ಟವೆಗೆ ಮಗನಾಗಿ ಜನಿಸಿ ಕರಿಕಾಲ ಚೋಳನ ಬಿಟ್ಟೆಯನ್ನು ಮಾಡಿದ ಪ್ರಸಂಗ ಬಸವ ಪುರಾಣಮು ಕೃತಿಯಲ್ಲಿ ಬರುತ್ತದೆ. ಚೋಳನು ಶಿವನಿಗೆ ಉಣಲಿಕ್ಕಿದ ವಿಷಯವೂ ಕೂಡ ಇದೇ ಕೃತಿಯಲ್ಲಿ ಬರುತ್ತದೆ. ಕರಿಕಾಲನಿಗೆ ಶಿವನು ಹೊನ್ನ ಮಳೆಗರೆದ ವಿಷಯ ಪಂಡಿತಾರಾಧ್ಯ ಚರಿತ್ರೆಯಲ್ಲಿಯೂ ವ್ಯಕ್ತವಾಗಿದೆ. ಕರಿಕಾಲ ಚೋಳನು ನಂಬಿಯಣ್ಣನವರನ್ನು ಕರೆಯಿಸಿ ನ್ಯಾಯ ನೀಡಿದ ಪ್ರಸಂಗವೂ ಇದೇ ಕೃತಿಯಲ್ಲಿದೆ. ಇದರಂತೆ ಗುಬ್ಬಿ ಮಲ್ಲಣಾಚಾರ್ಯ ವೀರಶೈವಾಮೃತ ಪುರಾಣ, ಚೇರಮಾಂಕನ ಚೇರಮಾಕಾವ್ಯ, ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣ, ಶಾಂತಲಿಂಗ ದೇಸಿಕ ಭೈರವೇಶ್ವರ ಕಾವ್ಯದ ಕಥಾಮಣಿ, ಸೂತ್ರ ರತ್ನಾಕರ, ಈ ಮುಂತಾದ ಕೃತಿಗಳಲ್ಲಿ ಕರಿಕಾಲ ಚೋಳನ ಬಗೆಗೆ ವಿಷಯ ಸಂಗ್ರಹಣೆ ಸಾಧ್ಯವಾಗುತ್ತದೆ. ಆದರೆ ಮಾದರ ಚೆನ್ನಯ್ಯ ಬಗೆಗೆ ತಿಳಿದುಕೊಳ್ಳಲು ಹರಿಹರನ ರಗಳೆಯೊಂದೇ ಮುಖ್ಯ ಆಕರವೆನಿಸುತ್ತದೆ. ಈ ರಗಳೆಯಲ್ಲಿ ಬರುವ ಕಥಾಸಾರಾಂಶವನ್ನ ಅನೇಕ ಸಂದರ್ಭಗಳಲ್ಲಿ ನಾವು ಕೇಳಿರುತ್ತೇವೆ. ಮಾದಾರ ಚೆನ್ನಯ್ಯ ಶಿವಭಕ್ತನಾಗಿದ್ದ. ತನ್ನ ಬದುಕಿನ ಬಹುಭಾಗವನ್ನ ಈತ ತಮಿಳುನಾಡಿನ ಕಾಂಚಿ ಪಟ್ಟಣದಲ್ಲಿಯೇ ಕಳೆದ. ಚೆನ್ನಯ್ಯ ಕನ್ನಡ ನಾಡಿನಲ್ಲಿ ಕ್ರಿಸ್ತಶಕ 1045ರ ಸುಮಾರಿಗೆ ಜನಿಸಿ 1075ರ ಸುಮಾರಿಗೆ ಕಾಂಚಿ ಪಟ್ಟಣಕ್ಕೆ ಹೋಗಿ ನೆಲೆಸಿರಬಹುದಾಗಿದೆ. ಶಿವಭಕ್ತಿ ಶಿರೋಮಣಿ ಎಂದು ಪ್ರಸಿದ್ಧನಾಗಿದ್ದ ಕಾಂಚಿ ಪಟ್ಟಣದ ಅರಸು ಕರಿಕಾಲ ಚೋಳನ ಅಶ್ವಾಲಯಕ್ಕೆ ಹುಲ್ಲು ತರುವ ಕಾಯಕವನ್ನು ಚೆನ್ನಯ್ಯ ಮಾಡತೊಡಗಿದ. ಹೀಗೆ ಮಾಡುತ್ತಲೇ ತನ್ನ ಲಿಂಗಭಕ್ತಿಯನ್ನ ಗೌಪ್ಯವಾಗಿ ಮಾಡಿಟ್ಟುಕೊಂಡಿರುತ್ತಿದ್ದ. ಹೀಗೆ ಅನಂತ ವರ್ಷಗಳವರೆಗೆ ಮಾಡಿಕೊಂಡಿದ್ದ ಚೆನ್ನಯ್ಯನ ಗುಪ್ತ ಭಕ್ತಿ ಬಹಿರಂಗವಾಗುವ ಪ್ರಸಂಗವೊಂದು ಒದಗಿ ಬರುತ್ತದೆ. ಒಂದು ದಿನ ಚೆನ್ನಯ್ಯ ತನ್ನ ನಿತ್ಯದ ಕಾಯಕ ಮಾಡಿ ಮನೆಗೆ ಬಂದು ಶಿವಪೂಜೆ ಕುಳಿತುಕೊಂಡು ಗುಪ್ತ ಭಕ್ತಿಯಿಂದ ಶಿವಪೂಜೆಯನ್ನ ಮಾಡಿಕೊಳ್ಳುತ್ತಾ ಪತ್ನಿ ಮಾಡಿಕೊಟ್ಟ ಅಂಬಲಿಯನ್ನ ಆತ್ಮಲಿಂಗಕ್ಕೆ ಸಮರ್ಪಿಸಿಕೊಂಡ. ಆಗ ತನ್ನೊಡನೆ ಶಿವನೂ ಅಂಬಲಿಯನ್ನು ಸವಿದ ಅನುಭವವಾಯಿತು. ಆ ಸಂತೋಷದಲ್ಲಿಯೇ ಚೆನ್ನಯ್ಯ ಆ ದಿನವನ್ನ ಕಳೆದ. ಮರುದಿನ ಕರಿಕಾಲ ಚೋಳ ನಿತ್ಯದಂತೆ ಶಿವಾಲಯಕ್ಕೆ ಹೋಗಿ ಭಕ್ತಿಯಿಂದ ಪೂಜೆ ಮಾಡಿ ರುಚಿ ರುಚಿಯಾದ ಭಕ್ಷ್ಯ ಭೋಜನಗಳನ್ನು ನೈವೇದ್ಯ ಮಾಡಿದ. ಪ್ರಸಾದ ಸ್ವೀಕರಿಸುವಂತೆ ಶಿವನಲ್ಲಿ ಬೇಡಿಕೊಂಡ. ಆದರೆ ಆ ದಿನ ಶಿವ ಅರಸನ ಭೋಜನವನ್ನ ಮುಟ್ಟಲಿಲ್ಲ. ಆಗ ಅರಸನಿಗೆ ನಿರಾಶೆಯಾಯಿತು. ಇದುವರೆಗೆ ತಾನು ಮಾಡಿಕೊಂಡು ಬಂದ ಭಕ್ತಿ ನಿರರ್ಥಕವಾಯಿತೆಂದು ತಿಳಿದು ಪ್ರಾಣತ್ಯಾಗಕ್ಕೆ ಸಿದ್ಧನಾದ. ಅಷ್ಟರಲ್ಲಿ ಶಿವ ಪ್ರತ್ಯಕ್ಷನಾದ. ತಾನು ಮಾದಾರ ಚೆನ್ನಯ್ಯನೊಂದಿಗೆ ಅಂಬಲಿ ತೆಗೆದುಕೊಂಡಿದ್ದನ್ನು ತಿಳಿಸಿ ಚೆನ್ನಯ್ಯ ಭಕ್ತಿಯನ್ನ ಕೊಂಡಾಡಿದ. ಇದನ್ನು ಕೇಳಿದ ಕರಿಕಾಲ ಚೋಳ ತನ್ನ ರಾಜ್ಯದಲ್ಲಿ ಶಿವನೊಡನೆ ಊಟ ಮಾಡಿದ ಮಹಾತ್ಮನೊಬ್ಬನಿದ್ದಾನಲ್ಲವೆಂದು ಆಶ್ಚರ್ಯಪಟ್ಟು ಚೆನ್ನಯ್ಯನ ದರ್ಶನಕ್ಕಾಗಿ ತನ್ನ ಪರಿವಾರದೊಂದಿಗೆ ಚೆನ್ನಯ್ಯನ ಕೇರಿಯ ಕಡೆಗೆ ಹೊರಟೇ ಬಿಟ್ಟ. ಕೇರಿಯಲ್ಲಿ ಚೆನ್ನಯ್ಯನನ್ನ ಕಂಡ ಅರಸ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಟ್ಟ. ಅರಸನ ಈ ಪರಿಯನ್ನ ಕಂಡು ಚೆನ್ನಯ್ಯ ಭಯಭೀತನಾಗಿ ತನ್ನ ಕುಲವನ್ನ ನೋಡದೆ ನೀವು ಹೀಗೆ ಮಾಡುವುದು ಸರಿಯೇ ಎಂದು ವಿನಯದಿಂದ ಕೇಳಿದ. ತನ್ನ ಗುಪ್ತ ಭಕ್ತಿ ಬಹಿರಂಗವಾಗಿ ಹೋಯಿತಲ್ಲವೆಂದು ಚೆನ್ನಯ್ಯ ಪ್ರಾಣತ್ಯಾಗಕ್ಕೆ ಸಿದ್ಧನಾದ. ಆಗ ಶಿವ ಪ್ರತ್ಯಕ್ಷನಾಗಿ ಚೆನ್ನಯ್ಯನನ್ನ ಸಮಾಧಾನಪಡಿಸಿ ಆತನ ಗುಪ್ತ ಭಕ್ತಿಯ ಮಹಿಮೆಯನ್ನ ಕೊಂಡಾಡಿದ. ಇದು ಹರಿಹರನ ರಗಳೆಯಲ್ಲಿ ವ್ಯಕ್ತವಾಗಿರುವ ಕಥಾಸಾರಾಂಶ.
ಇಲ್ಲಿ ವರ್ಗ ಪ್ರತಿಷ್ಠೆ ಮುರಿದು ಬಿದ್ದಿರುವುದನ್ನು ಗಮನಿಸಬಹುದಾಗಿದೆ. ಹರಿಹರನು ಭಕ್ತಿ ಪರಿಭಾಷೆಯಲ್ಲಿಯೇ ಈ ರಗಳೆಯನ್ನು ರಚಿಸಿದ್ದರೂ ಇದರಲ್ಲಿ ಕ್ರಾಂತಿಕಾರಕ ಗುಣವಿದೆ. ಅರಸನೊಬ್ಬನ ಪಕ್ವಾನ್ನ ಭೋಜನವನ್ನ ಬಿಟ್ಟು ಶಿವ ಕೀಳುಕುಲದವನಾದ ಮಾದಾರ ಚೆನ್ನಯ್ಯನ ಮನೆಗೆ ಬಂದು ಹಂಬಲಿ ಊಟ ಮಾಡಿ ಹೋಗುವ ಸನ್ನಿವೇಶ ಶತಮಾನಗಳ ಪ್ರತಿಷ್ಠೆಗೆ ಕೊಟ್ಟ ಕೊಡಲಿಪೆಟ್ಟಾಗಿದೆ. ಹರಿಹರನು ಭಕ್ತಿ ಕವಿ ಎಂದು ಕರೆಯಿಸಿಕೊಳ್ಳುತ್ತಲೇ ಇಂತಹ ಕ್ರಾಂತಿಕಾರಿ ವಿಚಾರಗಳನ್ನು ತನ್ನ ಎಲ್ಲ ರಗಳೆಗಳಲ್ಲಿ ಪ್ರಕಟಿಸುತ್ತಲೇ ಬಂದಿದ್ದಾನೆ. ಶ್ವಪಚಯ್ಯನ ರಗಳೆಯಲ್ಲಿಯೂ ಪಾಂಡಿತ್ಯ ಪ್ರತಿಷ್ಠೆ ಪುಡಿಪುಡಿಯಾದರೆ ಇಲ್ಲಿ ವರ್ಗ ಪ್ರತಿಷ್ಠೆ ಹಾಗೂ ವರ್ಣ ಪ್ರತಿಷ್ಠೆ ಎರಡೂ ಮುರಿದು ಬಿದ್ದಿವೆ. ಹರಿಹರನ ಇಂತಹ ಕಥಾಪ್ರಸಂಗಗಳನ್ನ ಪವಾಡ ಕಥೆಗಳನ್ನಾಗಿ ಪರಿಗಣಿಸದೆ ಸೂಕ್ಷ್ಮ ಅಧ್ಯಯನದ ಮೂಲಕ ಚಿಂತನೆಗೆ ತೊಡಗಿದಾಗ ಹರಿಹರನು ನಿಜಕ್ಕೂ ಕೂಡ ಕ್ರಾಂತಿಕಾರಿ ಕವಿಯಾಗಿ ಕಾಣಿಸುತ್ತಾನೆ. ಇಷ್ಟನ್ನು ಬಿಟ್ಟರೆ ಚೆನ್ನಯ್ಯನ ವ್ಯಕ್ತಿ ಜೀವನವನ್ನ ಕುರಿತಂತೆ ಹೆಚ್ಚಿನ ಪ್ರಸಂಗಗಳು ಎಲ್ಲಿಯೂ ಪ್ರಕಟವಾಗಿಲ್ಲ. ಹೀಗೆ ಕೆಲವು ಸಂಗತಿಗಳನ್ನು ಕೂಡಿಸಿಕೊಂಡೇ ಶರಣರ ಚರಿತ್ರೆಯನ್ನ ರೂಪಿಸಿಕೊಳ್ಳಬೇಕಾದ ಅಗತ್ಯವಿದೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಇದುವರೆಗೆ ವಚನೋದಯ ಕಾರ್ಯಕ್ರಮದಲ್ಲಿ ಮಾದಾರ ಚೆನ್ನಯ್ಯನವರ ಕುರಿತು ಮಾತನಾಡಿದವರು ಡಾಕ್ಟರ್ ವಿಜಯಕುಮಾರ್ ಎಚ್ ವಿಶ್ವಮಾನವ, ಸಹ ಪ್ರಾಧ್ಯಾಪಕರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾನಿಲಯ, ಕಲಬುರಗಿ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನದಲ್ಲಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.